So hi, welcome back to my YouTube channel. So ಇವತ್ತು ಏನು ಟಾಪಿಕ್ ಅಂತಂದರೆ, ಟಾಪಿಕ್ ಅನ್ನೋದಕ್ಕಿಂತ ಒಂದು ನನಗೆ ಕೇಳಿರುವಂಥ ಒಂದು ಕ್ವಶನ್ಸ್ಗಳಿಗೆ ಆನ್ಸರ್ ಮಾಡೋಣ ಅಂತೇಳಿ ಬಂದಿದ್ದೀನಿ. ಸೊ ಹೊಸ್ದಾಗಿ ಯಾರು ನನ್ನ ಚಾನಲ್ ನೋಡ್ತಾ ಇದ್ದಾರೆ, ಪ್ಲೀಸ್ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ವೀಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡಬೇಡಿ. ವಿಡಿಯೋ ಇಷ್ಟ ದಯವಿಟ್ಟು ಲೈಕ್ ಮಾಡಿ. ಸೊ ಏನಂತ ಹೇಳಿದ್ರೆ, ಆ್ಯಸ್ ಎ ಯೂಟ್ಯೂಬರ್ ಏನಂತ ಹೇಳಿದ್ರೆ, ಎಲ್ಲ ಕೇಳೋ ಒಂದು ಕ್ವಶನ್ಸ್ ಏನು ಗೊತ್ತಾ? ಈಗ ನಾನು ಒಂದೇನೋ ಯೂಟ್ಯೂಬ್ ಸ್ಟಾರ್ಟ್ ಮಾಡಿದ್ದೀನಿ ಅಂತ ಹೇಳಿದ್ರೆ, ಕೆಲವರು ನೋಡೋರಾಗಿರ್ಬೋದು ಅಥವಾ ಏನಂತ ಕೇಳ್ತಾರೆ ಅಂದರೆ, ಅವ್ರುಗಳೆಲ್ಲ ಯೂಟ್ಯೂಬ್ ಸ್ಟಾರ್ಟ್ ಮಾಡಿಬಿಟ್ಟಿದ್ದಾಳೆ ಇವಳು, ಇವಳಿಗೆ ಅರ್ನಿಂಗ್ಸ್ ಬರ್ತಿರುತ್ತೆ, ಇವಳಿಗೆ ಅಮೌಂಟ್ ಬರ್ತಿರುತ್ತೆ, ಹಾಗಾಗಿ ಇವಳು ಶೋಕಿ ಮಾಡ್ತಿದ್ದಾಳೆ. ಒಂದು ನಮ್ಮ ಲೈಫ್ ಸ್ಟೈಲು ಅಥವಾ ನಾವು ಹೇಗಿದ್ದೀವಿ ಅದು ಹಾಗೇ ಇರುತ್ತೆ. ಮತ್ತು ನಾವು ಎಲ್ಲಾದರೂ ಹೊರಗಡೆ ಹೋದರೆ, ಔಟಿಂಗ್ ಹೋಗೋದಾಗಲಿ ಅಥವಾ ನಮ್ಮ ಏನೇ ಒಂದು ತೊಗೊಳೋದಾಗಲಿ, ನಾವು ಚೆನ್ನಾಗಿರೋದು, ನಾವು ಪ್ರೆಸೆಂಟಾಗಿ ನಾವು ಲೈಫ್ ಲೀಡ್ ಮಾಡ್ತಾ ಇರೋದನ್ನು ಕೆಲವೊಬ್ಬರು ನೋಡಿದಾಗ ಅವ್ರಿಗನ್ಸುತ್ತೆ, ನಾವು ಯೂಟ್ಯೂಬ್ ಸ್ಟಾರ್ಟ್ ಮಾಡಿದ್ದೀವಲ್ಲ, ಸೊ ಹಾಗಾಗಿ ಇವ್ರಿಗೆ ಯೂಟ್ಯೂಬಿಂದ ಅಮೌಂಟ್ ಬರ್ತಿದೆ, ಇವರು ಅರ್ನ್ ಮಾಡ್ತಿದ್ದಾರೆ, ಸೊ ಹಾಗಾಗಿ ಇವರೆಲ್ಲ ಶೋಕಿ ಮಾಡ್ತಿದ್ದಾರೆ, ಇವರು ಅಲ್ಲಿ ಇಲ್ಲಿ ಹೋಗ್ತಾರೆ, ಯೂಟ್ಯೂಬಿಂದ ಬರೋ ದುಡ್ಡನ್ನು ನಂಬ್ಕೊಂಡೆ ಇವರು ಆ ಥರ ಎಲ್ಲ ಮಾಡ್ತಾರೆ ಅಂತ ಕೆಲವೊಬ್ಬರು ಮೈಂಡ್ ಸೆಟ್ಟು. ಮತ್ತು ಕೆಲವೊಬ್ಬರು ಹಾಗೆ ಕೂಡ ಅನ್ಕೊಬಿಟ್ಟು ನನ್ನನ್ನು ಒಂದಷ್ಟು ಜನ ಸೋಷಿಯಲ್ ಮೀಡ್ಯಾದಲ್ಲಿ ನನಗೊಂದಷ್ಟು ಕ್ವಶನ್ಸ್ ರೈಸ್ ಆಯಿತು. ಸೊ ನಾನು ಹಾಗಾಗಿ ನಾನು ಇಲ್ಲೇ ಕ್ಲಿಯರ್ ಆನ್ಸರ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಏನು ಅಂತ ಹೇಳಿದ್ರೆ, ಯೂಟ್ಯೂಬ್ ಸ್ಟಾರ್ಟ್ ಮಾಡಿದ್ದೀನಿ, ಅಫ್ಕೋರ್ಸ್ ಹೌದು, ನಿಜ, ಖಂಡಿತ. ಯೂಟ್ಯೂಬ್ ಸ್ಟಾರ್ಟ್ ಮಾಡಿದ ತಕ್ಷಣ ಅಮೌಂಟ್ ನಮಗೆ ಬರಲ್ಲ, ಓಕೆನಾ? ಇದು ಫಸ್ಟ್ ಪಾಯಿಂಟು. ಯೂಟ್ಯೂಬ್ ಸ್ಟಾರ್ಟ್ ಮಾಡಿ ಸಬ್ಸ್ಕ್ರೈಬರ್ಸ್ ಆಗಬೇಕು, ವಾಚ್ ಅವರ್ಸ್ ಕಂಪ್ಲೀಟ್ ಆಗಬೇಕು, ಡಾಲರ್ಸ್ ಕಂಪ್ಲೀಟ್ ಆಗಬೇಕು, ಮಾನಿಟೈಸೇಷನ್ ಆನ್ ಆಗಬೇಕು, ಮತ್ತು ಈ ಗೂಗಲ್ ಆ್ಯಡ್ಸೆನ್ಸ್ ಪಿನ್ ಅಂತ ಇರ್ತದೆ, ಅದೆಲ್ಲ ಬರಬೇಕು. ಅಷ್ಟೆಲ್ಲ ಪ್ರೊಸೀಜರ್ ಇದೆ, ಓಕೆನಾ? ಅಷ್ಟೆಲ್ಲ ನಮಗೆ ಪ್ರೊಸೀಜರ್ ಎಲ್ಲ ಮುಗಿದ ಮೇಲೆ ನಮಗೆ ಅಮೌಂಟ್ ಅರ್ನಿಂಗ್ಸ್ ಅನ್ನೋದು ಸ್ಟಾರ್ಟ್ ಆಗೋದು. ಅದಕ್ಕಿಂತ ಮುಂಚೆ ನಮಗೆ ಯಾವುದೇ ಕಾರಣಕ್ಕೂ ಯೂಟ್ಯೂಬಿಂದ ಅಮೌಂಟ್ ಬರುತ್ತೆ ಅಂತ ಯಾರೂ ಹೇಳೋಕ್ಕಾಗಲ್ಲ, ಮತ್ತು ಅದು ಬರೋದು ಇಲ್ಲ, ಓಕೆನಾ? ಕೆಲವೊಬ್ಬರು ಅಂದ್ಕೊಬಿಟ್ಟಿರ್ತಾರೆ ಅದೇ ಥರ. ಅಂದರೆ ಯೂಟ್ಯೂಬ್ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಹೇಗಿತ್ತು ಜನ ಅಬ್ಸರ್ವ್ ಮಾಡಲ್ಲ. ಯೂಟ್ಯೂಬ್ ಸ್ಟಾರ್ಟ್ ಮಾಡಾದಮೇಲೆ ಈಗ ಏನೋ ನಮ್ಮ ಲೈಫ್ ಸ್ಟೈಲು ಅಥವಾ ನಮ್ಮ ಸ್ವಂತ ದುಡ್ಡಿಂದ ನಾವು ಅದನ್ನು ಶೋಕಿ ಮಾಡೋದಾಗಿರ್ಬೋದು, ಅಥವಾ ಏನೋ ಒಂದು ಪರ್ಚೇಸ್ ಮಾಡೋದಾಗಿರ್ಬೋದು, ಎಲ್ಲಾದ್ರೂ ಹೋಗ್ತಿರ್ಬೋದು, ಅಥವಾ ಸುತ್ತಾಡೋದಾಗಿರ್ಬೋದು, ನಮ್ಮ ಲೈಫ್ ಸ್ಟೈಲ್ ಸ್ವಲ್ಪ ಚೇಂಜ್ ಆಗಿರುತ್ತೆ, ಓಕೆನಾ? ಅದನ್ನು ನೋಡಿಬಿಟ್ಟು ಇದೇ ಅವರು ತಲೆ ಮೈಂಡ್ಸೆಟ್ಟಲ್ಲಿ ಇರುತ್ತೆ, ಇದೇ ಫಿಕ್ಸ್ ಆಗ್ಬಿಟ್ಟಿರ್ತಾರೆ, ಯೂಟ್ಯೂಬಿಂದ ಬರೋ ದುಡ್ಡಿಂದ ಇವರು ಶೋಕಿ ಮಾಡ್ತಿದ್ದಾರೆ ಅಂತೇಳಿ. ಸೊ ಯೂಟ್ಯೂಬಿಂದ ಅಮೌಂಟ್ ಬರುತ್ತೆ ಖಂಡಿತ, ಬಟ್ ಅದು ಬರೋವರೆಗೂ ಇಷ್ಟೆಲ್ಲ ಪ್ರೊಸೀಜರ್ನ ಹೇಳಿದ್ರೆ ಅಷ್ಟೆಲ್ಲ ಇದೆ. ಅದು ನನಗೆ ಇಲ್ಲಿವರೆಗೂ ಕೂಡ ಯೂಟ್ಯೂಬಿಂದ ಒಂದು ಸಿಂಗಲ್ ರುಪಿ ಕೂಡ ನನಗೆ ಬಂದಿಲ್ಲ, ಓಕೆನಾ. ನಾವೇನೇ ಮಾಡಿದ್ರು ಕೂಡ ಅದು ನಮ್ಮ ಸ್ವಂತ ದುಡ್ಡಿಂದ ನಾವೇನೇ ಒಂದು ಶೋಕಿ ಮಾಡೋದಾಗಿರ್ಬೋದು, ನಾವು ಹೊರಗಡೆ ಹೋಗಿದಾಗ ನಾವೇನೇ ಮಾಡಿದ್ರು ಕೂಡ ನಮ್ಮ ಸ್ವಂತ ದುಡ್ಡಿಂದ ಮಾಡ್ತಿರೋದು ಹೊರತು ನನಗೆ ಯೂಟ್ಯೂಬಿಂದ ಬಂದು ನಾನು ಯಾವುದೂ ಕೂಡ ಏನೂ ಮಾಡ್ತಿಲ್ಲ, ಏನೂ ಶೋಕಿ ಮಾಡ್ತಿಲ್ಲ, ನಾನು ತೊಗೋತಿಲ್ಲ, ಅಥವಾ ಒಂದು ಏನು ಕೂಡ ನಾನು ಮಾಡ್ತಿರೋದು ಯೂಟ್ಯೂಬಿಂದ ಬಂದ ದುಡ್ಡಿಂದ ಅಲ್ಲ, ಅದು ನಮ್ಮ ಸ್ವಂತ ದುಡ್ಡಿಂದ. ಯೂಟ್ಯೂಬಿಂದ ಬರೋದಕ್ಕೆ ನಾನು ಹೇಳಿದೆ ನಿಮಗೆ ಸಾಕಷ್ಟು ಸ್ಟೆಪ್ಸ್ಗಳಿದೆ, ಅದೆಲ್ಲ ಕಂಪ್ಲೀಟ್ ಆದಮೇಲೆ ನಮಗೆ ಅರ್ನಿಂಗ್ಸ್ ಅನ್ನೋದು ಸ್ಟಾರ್ಟ್ ಆಗೋದು. ನಂಗೆ ನೋಡ್ಬೋದು ನೀವು, ನನ್ನ ಚಾನಲ್ ಓಪನ್ ಮಾಡಿದ್ರೆ ಗೊತ್ತಾಗುತ್ತೆ, ನನಗಿನ್ನ ಸಬ್ಸ್ಕ್ರೈಬರ್ಸು 400 ಎಷ್ಟೋ ಚಿಲ್ಲರೆ ಇದೆ, 478, 479 ನಂದು ಸಬ್ಸ್ಕ್ರೈಬರ್ಸ್ ಇರೋದು. ಮತ್ತು ವಾಚ್ ಅವರ್ಸು ನನಗೆ 1000 ಆಗಿದೆ, ಕ್ಲಿಯರ್ ಆಗಿದೆ. ನನಗಿನ್ನ ಸಬ್ಸ್ಕ್ರೈಬರ್ಸ್ 1000 ಸಬ್ಸ್ಕ್ರೈಬರ್ಸ್ ಆಗಬೇಕು, 4000 ಗಂಟೆ ಟೈಮ್ ವಾಚ್ ಅವರ್ಸ್ ಕಂಪ್ಲೀಟ್ ಆಗಬೇಕು. ಅದಾದಮೇಲೆ ನಾನು ಮಾನಿಟೈಸೇಷನ್ಗೆ ಅಪ್ಲೈ ಮಾಡ್ತೀನಿ ಅಂತಂದರೆ ಅದನ್ನು ಆನ್ ಮಾಡಬೇಕು, ಮಾನಿಟೈಸೇಷನ್ಗೆ ಅಪ್ಲೈ ಮಾಡಬೇಕು. ಅದಾದಮೇಲೆ ನನಗೆ $10 ಕಂಪ್ಲೀಟ್ ಮಾಡಬೇಕು. ಮತ್ತು ನಮಗೆ ಗೂಗಲ್ ಆ್ಯಡ್ಸೆನ್ಸ್ ಪಿನ್ ಅಂತ ಬರುತ್ತೆ, ನಮಗೆ ಗೂಗಲಲ್ಲಿ ಕೊಡೋದು ಅದನ್ನು, ನಂಗೆ ಗೂಗಲ್ ಆ್ಯಡ್ಸೆನ್ಸ್ ಪಿನ್ ತೊಗೋಬೇಕು, ಅದನ್ನು ಅದು ರಿಸೀವ್ ಮಾಡ್ಕೋಬೇಕು. ಆವಾಗ ನಮಗೆ ಡಾಲರ್ಸ್ ಆ್ಯಡ್ ಆಗ್ತಾ ಹೋಗುತ್ತೆ. ಅದಾದಮೇಲೆ ನಾವು ಹಾಕುವಂಥ ವೀಡಿಯೋಸ್ಗಳಿಗೆ ವ್ಯೂಸ್ ಬರುತ್ತೆ, ಮತ್ತು ಹ್ಯಾಟ್ಸ್ ಬರುತ್ತಲ್ಲ, ಹ್ಯಾಟ್ಸು ಮತ್ತು ವ್ಯೂಸಿಂದ ನಮಗೆ ಅಮೌಂಟ್ ಅನ್ನೋದು ರೈಸ್ ಆಗೋದು, ನಮ್ಗೆ ಅಮೌಂಟ್ ಅನ್ನೋದು ಆವಾಗ ಬರೋದು. ಸೊ ಇಷ್ಟೆಲ್ಲ ಪ್ರೊಸೀಜರ್ ಇದೆ ಯೂಟ್ಯೂಬಿಂದ ಹಣ ತಗೊಳ್ಳಿಕ್ಕೆ. ಅಷ್ಟು ಸುಲಭ ಅಲ್ಲ, ನಮ್ಮ ಎಫರ್ಟ್ ಕೂಡ ಹಂಗೇ ಇರಬೇಕು. ಒಂದು ವಿಡಿಯೋ ಮಾಡೋದಾಗಿರ್ಬೋದು, ಅದನ್ನ ಎಡಿಟ್ ಮಾಡೋದಾಗಿರ್ಬೋದು, ತಂಬ್ನೇಲ್ ಹಾಕೋದಾಗಿರ್ಬೋದು, ವಿಡಿಯೋ ಮಾಡಾದ್ಮೇಲೆ ಅದಕ್ಕೆ ವಾಯ್ಸ್ ಓವರ್ ಕೊಡೋದಾಗಿರ್ಬೋದು, ಸಾಕಷ್ಟು ಇದೆ ಸ್ಟೆಪ್ಸ್ಗಳು. ಇದನ್ನು ಯೂಟ್ಯೂಬ್ ಸ್ಟಾರ್ಟ್ ಮಾಡಿರೋರಿಗೆ ಗೊತ್ತಿರುತ್ತೆ ಎಷ್ಟೆಲ್ಲ ಪ್ರೊಸೀಜರ್ ಇದೆ, ಎಷ್ಟೆಲ್ಲ ಸ್ಟೆಪ್ಸ್ ಇದೆ. ಒಂದು ವಿಡಿಯೋ ಮಾಡಿದ ತಕ್ಷಣ ಅದನ್ನು ಹಾಕೋದು ಎಷ್ಟು ಕಷ್ಟ ಅಂತ ಯೂಟ್ಯೂಬರ್ಸಿಗೆ ಮಾತ್ರ ಗೊತ್ತಿರುತ್ತೆ, ಓಕೆನಾ. ಸೊ ಇಷ್ಟೆಲ್ಲ ಸ್ಟೆಪ್ಸ್ ಆದಮೇಲೆ ಅಮೌಂಟ್ ಅನ್ನೋದು ನಮಗೆ ಬರೋದು. ಸೊ ಇಲ್ಲಿವರೆಗೂ ಕೂಡ ನನಗೆ ಮತ್ತೆ ಕ್ಲಿಯರಾಗಿ ಹೇಳ್ತೀನಿ ನಾನು, ನನಗೆ ಯಾರೆಲ್ಲ ಕ್ವಶನ್ಸ್ ಕೇಳಿದ್ದೀರಾ ಮತ್ತು ಯಾರೆಲ್ಲ ಅಂದ್ಕೊಂಡಿದ್ದೀರಾ ಯೂಟ್ಯೂಬಿಂದ ದುಡ್ಡು ಬರ್ತಿದೆ ಇವಳಿಗೆ ಅಂತೇಳಿ, ನನಗೆ ಖಂಡಿತವಾಗ್ಲೂ ಕೂಡ ಯೂಟ್ಯೂಬಿಂದ 1 ರುಪಿ ಕೂಡ ನನಗೆ ಬಂದಿಲ್ಲ. ಇದು ಒಂದು ಕ್ಲಿಯರ್ ಮಾಡಬೇಕಿತ್ತು ನಾನು. <laughs> ಕೆಲವೊಂದಷ್ಟು ಜನಕ್ಕೆ ಡೌಟ್ಸ್ ಇರುತ್ತಲ್ಲ, ಕೆಲವೊಂದಷ್ಟು ಜನ ಅಂದ್ಕೊಬಿಟ್ಟಿರ್ತಾರೆ ಆ ಥರ ಯೂಟ್ಯೂಬಿಂದ ಬರ್ತಿದೆ ದುಡ್ಡು ಇವ್ರಿಗೆಲ್ಲ ಅಂತೇಳಿ. ಸೊ ಯಾವುದೇ ಕಾರಣಕ್ಕೂ ನನಗೆ ಯೂಟ್ಯೂಬಿಂದ 1 ರೂಪಾಯಿ ಕೊಡೋದು ಬಂದಿಲ್ಲ. ಸೊ ಮುಂದಿನ ದಿನಗಳಲ್ಲಿ ಬರುತ್ತೆ. ಅದು ಯಾವ ಥರ ಬರುತ್ತೆ ಅಂತಂದರೆ, ಅದೇ ನಾವು ಹಾಕುವಂಥ ವೀಡಿಯೋಸು ಮತ್ತು ನನಗೆ ಇದು ಸಬ್ಸ್ಕ್ರೈಬರ್ಸ್ ಆಗಬೇಕು, ಮತ್ತು ವೀಡಿಯೋಸ್ಗೆ ನನಗೆ ವ್ಯೂಸ್ ಬರಬೇಕು, ಅದರಲ್ಲಿ ಹ್ಯಾಟ್ಸ್ ಬರಬೇಕು, ಅದೆಲ್ಲ ಬಂದಮೇಲೇ ಅಮೌಂಟ್ ಅನ್ನೋದು ನಮಗೆ ಬರೋದು.
ಸೊ ಇದನ್ನು ನಾನು ಕ್ಲಿಯರ್ ಮಾಡೋಕ್ಕೆ ಅಂತ ನಾನು ಇದನ್ನ ವಿಡಿಯೋ ಮಾಡಿದೆ. ಸೊ ಹೊಸ್ದಾಗಿ ಯಾರೆಲ್ಲ ಚಾನಲ್ ಓಪನ್ ಮಾಡಿದ್ದೀರಾ ಅವ್ರಿಗೆಲ್ಲ ಆಲ್ the best. So ಚೆನ್ನಾಗಿ ನಿಮ್ಮ ಚಾನಲ್ ಗ್ರೋ ಆಗಲಿ. ಸೊ ನಮ್ಮದು ಇವಾಗ ಗ್ರೋ ಆಗ್ತಾ ಇರೋಂಥ ಒಂದು ಚಾನಲ್ ಆಗಿದೆ. ಸೊ ಹೊಸ್ದಾಗಿ ಯಾರೆಲ್ಲ ನೋಡ್ತಾ ಇದ್ದೀರೋ ಚಾನಲ್ನ ಪ್ಲೀಸ್ ನನಗೆ ಸಪೋರ್ಟ್ ಮಾಡಿ. ಸೊ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಸೊ ನನ್ನ ಕೇಳಿರುವಂತಹ ಕ್ವಶನ್ಸ್ಗಳಿಗೆ ಆನ್ಸರ್ ಸಿಕ್ಕಿದೆ ಅಂತ ನಾನು ಅನ್ಕೋತೀನಿ. ಸೊ ಇಷ್ಟೇ, <laughs> ಅದನ್ನು ಹೇಳೋಕ್ಕೆ ನಾನು ವಿಡಿಯೋ ಮಾಡ್ತಾಯಿದ್ದೆ. ಸೊ ವಿಡಿಯೋ ಇಷ್ಟೋದಕ್ಕೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸಿಗುವ ನೆಕ್ಸ್ಟು ವ್ಲಾಗ್ ಏನಾದರೂ ಇನ್ಫಾರ್ಮೇಟಿವ್ ವ್ಲಾಗ್ ಆಗಿರುತ್ತೆ ಅಥವಾ ಎಲ್ಲಾದರೂ ಔಟಿಂಗ್ ಹೋದಾಗ ಒಂದು ವ್ಲಾಗ್ ಆಗಿರುತ್ತೆ. So next will coming soon next vlog. ಅಲ್ಲಿವರೆಗೂ ಬಾಯ್ ಬಾಯ್.